ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಸುಮಾರು 20 ವರ್ಷಗಳ ಇತಿಹಾಸವುಳ್ಳ ನಮ್ಮ ಹೋಂಡಾ ಶೋರೂಮ್ ದ್ವಿಚಕ್ರ ವಾಹನ ಖರೀದಿಸುವ ಮುನ್ನ ಹುಷಾರ್ ಗ್ರಾಹಕರೇ, ಅದೇನು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಅಸಲಿ ಕಹಾನಿ. ಬಾಗೇಪಲ್ಲಿ ಪಟ್ಟಣದ ಕಾರ್ಪೊರೇಷನ್ ಬ್ಯಾಂಕ್ ಬಳಿ ಇರುವ ನಮ್ಮ ಹೋಂಡಾ ಶೋರೂಮ್ನಲ್ಲಿ ಪಟ್ಟಣದಲ್ಲಿ ವಾಸವಿರುವ ನಾರಾಯಣಸ್ವಾಮಿ ಎಂಬುವರು ಕಳೆದ 2019ರಲ್ಲಿ 95,000 ಹೋಂಡಾ ಆಕ್ಟಿವ್ ಬೈಕ್ ಫುಲ್ ಕ್ಯಾಶ್ ಕೊಟ್ಟು ಖರೀದಿಸಿರ್ತಾರೆ. 5 ವರ್ಷಗಳ ನಂತರ ತನ್ನ ಮಗಳಿಗೆ ಬೈಕ್ ನೀಡಿ RTO ಕಚೇರಿಯಲ್ಲಿ RC ಬದಲಾವಣೆ ಮಾಡಲು ಮುಂದಾದಾಗ ಅಧಿಕಾರಿಗಳು ಲೋನ್ ಇರುವ ಕಾರಣ RC ಬದಲಾವಣೆ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಸಿರ್ತಾರೆ. 67,445 ರೂಪಾಯಿಗಳು ಸಾಲ ಇದೆ ಎಂದ ಬಳಿಕ ದಂಗಾದ ಮಾಲೀಕರು. ವಿಷಯ ತಿಳಿದ ಕೂಡಲೇ ಬೈಕ್ ಮಾಲೀಕ ನಾರಾಯಣಸ್ವಾಮಿ ಕೆಲ ಕಾಲ ಬೆಚ್ಚಿ ಬಿದ್ದಿದ್ದಾನೆ. ಬಳಿಕ ಬಾಗೇಪಲ್ಲಿ ಪಟ್ಟಣದಲ್ಲಿರುವ ನಮ್ಮ ಹೋಂಡಾ ಶೋರೂಮ್ ಬಳಿ ಬಂದು ಪ್ರಶ್ನಿಸಿದಾಗ ತಬ್ಬಿಬ್ಬಾದ ಶೋರೂಮ್ ಮಾಲೀಕರು ಸಬೂಬುಗಳನ್ನು ಹೇಳಲು ಪ್ರಯತ್ನಿಸಿದ್ದಾರೆ.
RC card ಎರಡು దీంట్లో.
ಇದನ್ನು ಕೇಳದ ಬೈಕ್ ಮಾಲೀಕರು ತಮಗೆ ಆದ ಅನ್ಯಾಯವನ್ನು ಸರಿಪಡಿಸಲು ಕೇಳಿಕೊಂಡಿದ್ದಾರೆ.
వాడు రావాలా, వాడే రావాలా? వాడు మాట్లాడుకోండి ఏమన్నా ఊదుకునే మ్యాటర్ కాదు, మ్యాటర్ వాడు రావాలా? ఏ ఇండియాలో వాడు ఎవరైనా పిలుస్తానులే, బాగేపల్లి బ్రాంచ్ రావాలా? లేదు ప్లీజ్ నా, ప్లీజ్ నా, లేదు నా, వాడు రావాలనా? ఓనర్ రావాలనా? ఓనర్ రావాలా? మెయిన్ మేనేజర్ భాస్కర్ రావాలా? Such an idiot, such an idiot అన్నా. ఏం ఇర్రెస్పాన్సిబుల్ నా ఆయన? అంత ఇర్రెస్పాన్సిబుల్? కనీసం నీకుండే రెస్పాన్సిబిలిటీ కూడా వాళ్ళకి లేదే. ఒక బ్రాంచ్లో నేను ఇంత ఇన్ఛార్జ్గా ఉన్నాను, నీకు రెస్పాన్సిబిలిటీ లేదు. నీ ప్రయత్నం నువ్వు చేయడవా? I సీరియస్గా నాకు అంత సంతోషము, I appreciate that. ಅವ್ರಿಗೆ ಅಷ್ಟು ಬೇಡವಾ? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅವ್ರಿಗೆ? ಸೊ ನಮ್ಮ ಹೋಂಡಾ ಶೋರೂಮಲ್ಲಿ ಒಂದು ಆಕ್ಟಿವಾ 6G black colour ಒಂದು ನಾವು ಪರ್ಚೇಸ್ ಮಾಡಿದ್ವಿ.
ಯಾವಾಗ?
ಸೊ 2019ರಲ್ಲಿ ಪರ್ಚೇಸ್ ಮಾಡಿದಾಗ ತೊಗೊಂಡು ಫುಲ್ ಕ್ಯಾಶ್ ಕಟ್ಟಿದ್ವಿ. ಫುಲ್ ಕ್ಯಾಶ್ ಕಟ್ಬಿಟ್ಟು ನಾವು ತೊಗೊಂಡು ಬಂದ್ವಿ ಡೆಲಿವರಿ ಎಲ್ಲ. ರೀಸೆಂಟಾಗೆ ನಾವು ಅದು ನಮ್ಮ ಅಪ್ಪನ ಹೆಸರು ತೊಗೊಂಡಿರೋ RC. So ನಮ್ಮ ತಂಗಿ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. RC transfer ಮಾಡಬೇಕಾದ್ರೆ ನಮಗೆ ಅಬ್ಜೆಕ್ಷನ್ ಬಂತು, ನಿಮ್ಮದು ಲೋನ್ ಇದೆ, RC transfer ಆಗಲ್ಲ ಅಂತ. ಅದೆಂಗೆ ನಾವು ಫುಲ್ ಕ್ಯಾಶ್ ಕಟ್ಟಿರೋದು, ಹೆಂಗೆ ನಿಮಗೆ ಲೋನ್ ಬರುತ್ತೆ ಅಂತ ನಾವು ಬಂದು ವಿಚಾರಿಸಿದಾಗ ಶೋರೂಮಲ್ಲಿ ಅವರು ಈ ಥರ ಬೈ ಮಿಸ್ಟೇಕು ಇಲ್ಲಾಂದರೆ ಪರ್ಸ್ನಲಿ ತುಂಬ ಫ್ರಾಡ್ ಆಗಿದೆ. ಇಲ್ಲಿ ಹಳೆ ಸೇಲ್ಸ್ ಮ್ಯಾನೇಜರ್ ಇದ್ದಾರೆ ಅವರು, ತುಂಬ ಫ್ರಾಡ್ ಆಗಿದೆ. ಅವ್ರು ಇದಾರಾ ಇಲ್ವಾ, ಬೇರೆ ಕಡೆ ಹೋಗಿದಾರಾ ಗೊತ್ತಿಲ್ಲ. ಇದಕ್ಕೆ ಕಂಪನಿಗೂ ಗೊತ್ತು, ಅವ್ರ ಆ್ಯಕ್ಷನ್ ತೊಗೊಂಡಿಲ್ಲ.
ಸೊ ಮೇಯ್ನ್ ಚಿಕ್ಕಬಳ್ಳಾಪುರ ಬ್ರಾಂಚಿಂದ ಇದೆಲ್ಲ ಡೆಲಿವರಿ ಆಗ್ತಿರೋದು. ಆ ಚಿಕ್ಕಬಳ್ಳಾಪುರ ಮೇನ್ ಬ್ರಾಂಚ್ ಓನರು ಮತ್ತು ಮ್ಯಾನೇಜರು ಏನು ರೆಸ್ಪಾಂಡ್ ಮಾಡಲ್ಲ. ಅವರಿಬ್ರಿಗೂ ಸ್ವಲ್ಪ ಜವಾಬ್ದಾರಿನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ನಡೆಸ್ತಾ ಇದ್ದಾರೆ ಶೋರೂಮ್ ಅಷ್ಟೇ, ದುಡ್ಡು ತಗೊಂಡು. ಅಷ್ಟು ಬಿಟ್ಟರೆ ಏನೂ ಇಲ್ಲ ಇಲ್ಲಿ. ಸೊ ನಮ್ಗೆ ಗೊತ್ತಿಲ್ಲ, RC ಟ್ರಾನ್ಸ್ಫರ್ ಮಾಡೋವರೆಗೂ ಈ ಥರ ಲೋನ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ನಿಮ್ಮ ನಿಮ್ಮ ಎಷ್ಟು ಮಾಡಿ ಎಷ್ಟು ಮಾಡ್ಕೊಂಡಿದ್ದಾರೆ?
ಒಂದು 65-70 ಸಾವಿರ ಮೇಲೇ ಲೋನ್ ಆಗಿದೆ ಇದು, ಓಕೆನಾ?
ಓಕೆ.
ಈ ಥರ ನನ್ನ ಗಾಡಿ ಒಂದೇ ಆಗಿಲ್ಲ. ನಿಮ್ದು ನಾನು ಹೇಳ್ತಾ ಇರೋ ಜನಗಳಿಗೆ ಏನಂದ್ರೆ, ನಿಮ್ದು ಗಾಡಿ RC transfer ನಿಮ್ಮ ಫ್ಯಾಮಿಲಿಯಲ್ಲಿ ಒಬ್ರಿಗೆ ಟ್ರಾನ್ಸ್ಫರ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮ್ದು ಲೋನ್ ಆಗಿದೆಯಾ ಇಲ್ವಾ ಅಂತ ಓಪನ್ ಆಗಿ ಗೊತ್ತಾಗ್ಬಿಡುತ್ತೆ. ಇಲ್ಲ ಅಂದ್ರೆ ಇದು ಕಂಪ್ಲೀಟ್ ಫ್ರಾಡ್. ಹೋಂಡಾ ಶೋರೂಮ್ ನಡೀತಾ ಇರೋದು ಫ್ರಾಡ್ ಇದು, ದೊಡ್ಡ ಬಿಗ್ಗೆಸ್ಟ್ ಫ್ರಾಡ್ ಇದು.
ಹ್ಞೂ. ಲೋನ್ ಹಂಗೆ ಡ್ಯೂ ಎಲ್ಲ ಹಂಗೆ ಇದೆ.
ಇದು ಯಾಕಂದ್ರೆ ಹಂಗೆ ಇದೆ, ಇನ್ನೂ ಏನು ಕ್ಲಿಯರ್ ಆಗಿಲ್ಲ.
ಹಾಂ ಹಾಂ ಹಾಂ.
ಇಂಡಸ್ಇಂಡ್ ಬ್ಯಾಂಕ್ ಅಂತ ಅವರು ಅಲ್ಲಿಂದ ಲೋನ್ ತಗೊಂಡಿರೋದು. ಆ ಬ್ಯಾಂಕ್ ಅವರು ಏನೋ ರೆಸ್ಪಾಂಡ್ ಮಾಡಲ್ಲ. ಇವ್ರಿಗೂ ಅವ್ರಿಗೂ ಟೈಅಪ್ ಇದೆ. ಅದಂಗೆ ಇರ್ರೆಸ್ಪಾನ್ಸಿಬಲ್ ಇರ್ತಾರೆ ಅವರು?
ಹ್ಞೂ
ಆ ಬ್ಯಾಂಕ್ಗೂ ಇವ್ರಿಗೆ ಏನು ಸಂಬಂಧ ಇಲ್ಲ ಅಂದ್ರೆ ಮತ್ತೆ ನೀವೇನಕ್ಕೆ ಆ ಬ್ಯಾಂಕ್ಗೆ ರೆಸ್ಪಾಂಡ್ ಮಾಡಿದ್ರೆ?
ಹ್ಞೂ. ನೀವು ಕೇಳಿದಾಗ ಏನಂದ್ರು ಇವರು?
ಮಾಡ್ಕೊಡ್ತೀವಿ, ಚೇಂಜ್ ಮಾಡ್ಕೊಡ್ತೀವಿ, ಏನೋ ನಮ್ಮ ಕಡೆ ತಪ್ಪ ಆಯ್ತು, ನಾವು ಆಕ್ಸೆಪ್ಟ್ ಮಾಡಿದ್ವಿ, ಏನೋ ಬೈ ಮಿಸ್ಟೇಕ್ ಆಗಿರುತ್ತೆ ಅಂತ.
ಹ್ಞೂ
ಒಂದು 10 ದಿನ ಆಯಿತು, 20 ದಿನ ಆಯಿತು, 30 ದಿನ ಆಯಿತು, ಏನು ಎಷ್ಟು ತಿಂಗಳು ಅಂತ ವೆಯ್ಟ್ ಮಾಡೋದು?
ಹ್ಞೂ ಹ್ಞೂ
ಇಷ್ಟು ಇರ್ರೆಸ್ಪಾನ್ಸಿಬಲ್ ನಡೀತಾ ಇದೆ ಇಲ್ಲ.
ಹ್ಞೂ.
ಒಂದು ಕಾಮನ್ ಸೆನ್ಸ್ ಬೇಡವಾ?
ಸರಿ.
ಹೋಂಡಾ ಶೋರೂಮ್ ನಡೀತಾ ಇರೋದು ಫ್ರಾಡ್ ಇದು.
ಹ್ಞೂ
ಹೋಂಡಾ ಶೋರೂಮ್ ಇನ್ಚಾರ್ಜ್ ಆಗಲಿ, ಕಂಪ್ಲೀಟ್ ಯಾರೇ ಫ್ರಾಂಚೈಸಿ ಕೊಟ್ಟರು ಇಲ್ಲಿ ಬರಬೇಕು, ಕಂಪ್ಲೀಟ್ ಆಗಿ ಇಲ್ಲಿ ಏನಿದೆ ಅದು ಕ್ಲಿಯರ್ ಮಾಡಬೇಕು ಅಷ್ಟೇ.
ಹ್ಞೂ. ನೀವು ಪೊಲೀಸನ್ನ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ, ಪೊಲೀಸ್ ಸ್ಟೇಷನ್?
ನಾವು ಆಲ್ರೆಡಿ ಇನ್ಚಾರ್ಜ್ ಮಾಡಿದ್ವಿ, ಇನ್ಫಾರ್ಮ್ ಮಾಡಿ ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಆಲ್ರೆಡಿ ಕರೆಸಿ ಮಾತಾಡಿದ್ದಾರೆ, ಅವ್ರ ಮುಂದೆನೇ ಅವರು ಹೇಳಿದ್ದಾರೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ. ಇಲ್ಲಿವರೆಗೂ ಏನೂ ರೆಸ್ಪಾಂಡ್ ಇಲ್ಲ.
2-3 ದಿನಗಳಲ್ಲಿ ಸರಿಪಡಿಸುವುದಾಗಿ ಹೇಳಿ ಕಳಿಸಿದ್ದ ಶೋರೂಮ್ ಮಾಲೀಕರು ಹಾಗೂ ಸಿಬ್ಬಂದಿ 2-3 ತಿಂಗಳಾದರೂ ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ. ನಂತರ ರೊಚ್ಚಿಗೆದ್ದ ಬೈಕ್ ಮಾಲೀಕ ಶೋರೂಮ್ ಮೇಲೆ ಮುಗಿಬಿದ್ದು ತಮಗಾದ ಅನ್ಯಾಯವನ್ನು ಮಾಧ್ಯಮದ ಮುಂದೆ ತಿಳಿಸಿದ್ದಾನೆ. ಶೋರೂಮ್ ಮಾಲೀಕರು ತಮ್ಮ ಗ್ರಾಹಕರಿಗೆ ಈ ರೀತಿಯಲ್ಲಿ ಮೋಸ ಮಾಡ್ತಾರೆ ಎಂದು ಈ ಘಟನೆ ಬಳಿಕ ತಿಳಿದು ಬಂದಿದೆ. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.